ಏನು ಕಾರಣ ಅಂದ.
ಹೌದು ಹೌದವ ಹೌದು.
ಅವಾಗ ಭಗವಂತ ಹೇಳ್ತಾನ, ಮಾನವರು ಕರ್ತನೆ ಮಾನವರು ನನ್ನ ಮೈಯ ನಾಲಿಗೆ ಹಚ್ಚಿ ನೆಕ್ಕಿದ್ರಂದ್ರ ನನಗ ರೋಗ ನಿವಾರಣೆ ಆಗತ್ತೈತಿ ಅಂದ.
ಏನಂತವ? ಹೌದ್. ಹಾ, ಹೌದು ಹೌದು.
ಅವಾಗ ಮಾಳಿಂಗರಾಯ ವಿಚಾರ ಮಾಡ್ಲಿಲ್ಲ, ಎಂದೂ ವಿಚಾರ ಮಾಡ್ಲಿಲ್ಲ, ಮುಂದೆ ವಿಚಾರ ಮಾಡ್ಲಿಲ್ಲ.
ಹಾ ಹಾ, ಮಾಡಿಲ್ಲ.
ಆ ಶಿವನ ಮೈಯ ಕೊಳತು ನಾರ್ತಿತ್ತು, ಕೇವಲ ರಕ್ತ ಸೋರ್ತಿತ್ತು.
ಹೌದಾ?
ಅಂತ ನಾಲಿಗೆ ಹಚ್ಚಿ ಮಾಳಿಂಗರಾಯ ಶಿವನ ಮೈಯ ಚರ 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 ನೆಕ್ಕಿ ಬಿಟ್ಟ.
ಹೌದವ ಹೌದು ಹೌದು ಹೌದವ ಹೌದು
ನೆಕ್ಕಿದ ಅವಾಗ ಶಿವನ ಭಗವಂತನ ಮೈಯ ವಜ್ರದ ತಳ ಒಳಿಲಾಕತ್ತು.
ಹೌದು ಹೌದು
ಹೌದಲ್ಲ? ಅವಾಗ ಶಿವ ಪಾರ್ವತಿನ ತಂದು ಎಲ್ಲಿ ಶಿರಾಡೋನ ಬೀರದೇವರ ಮಠದೊಳಗ ಇಳಿಸಿದ.
ಹೌದು.
ಅವಾಗ ಇಳಿಸಿದ ಮಾಳಪ್ಪನ ಭಕ್ತಿ ಪರೀಕ್ಷೆ ಮಾಡೋ ಕಾಲ ಬಂದದ.
ಆ ಕಾಲು ಬಂದದ.
ಅವಾಗ ಭಗವಂತ ಇನ್ನೂ ಇಟ್ಟು ಪರೀಕ್ಷೆ ಮಾಡಿ ನೋಡ್ಬೇಕಂತ ತಿಳ್ಕೊಂಡು ಮತ್ತೆ ಕೀವ ರಕ್ತ ಸೋರ್ಲಕತ್ತು.
ಹೌದವ ಹೌದು.
ಕೀವ ರಕ್ತ ಸೋರ್ಲಕತ್ತು. ಮಾಳಿಂಗರಾಯ ವಿಚಾರ ಮಾಡಿದ, ನಮ್ಮ ತಂದೆ ನನಗೆ ಹಿಂಗ ಪರೀಕ್ಷೆ ಮಾಡ್ಲಕತ್ತಾನ.
ಏನಂತ ಮಾಡ್ತಾನ? ಮಾಡ್ಲಕತ್ಯಾನ.
ಅವಾಗ ಗುರುವಿನ ಮುಂದೆ ಇಟ್ಟಂತ ಅಲಗ ತಗೊಂಡ, ಅಲಗ ತಗೊಂಡ ಬೆನ್ನಿಗೆ ಹೊಡ್ಕೊಂಡ.
ಹಾ, ಹೌದು
ಅವಾಗ ಬೆನ್ನಿಗೆ ಹೊಡ್ಕೊಂಡ ಬೆಳಕ ತೋರ್ಸಿದ.
ಹೌದು ಹೌದು.
ಹೌದಲ್ಲ? ಅವಾಗ ಬೆಳಕ ತೋರ್ಸಿದ. ಅವಾಗ ಪಾರ್ವತ ದೇವಿ ಭಗವಂತಗಂತಾಳ, ಏ ಭಗವಂತ, ನಿಂದ ಎಂತ ಕಟುಕ ಕಲ್ಲದ, ನಿಂದ ಎಂತ ಕಲ್ಲು ಮನಸ್ಸದ.
ಏನಂತಾರವ? ಭಗವಂತ, ನಿನ್ನ ಎಂತ ಮನಸ್ಸದ. ಹೌದ್.
ಮಾಳಿಂಗರಾಯ ಹೊಟ್ಟಿಲೆ ಅಲಗಾಡಿ ಬೆನ್ನಿಲೆ ಬೆಳಕ ತೋರಿ ಕಳ್ಳ ಕೈಗೆ ಸುತ್ತಿ ನಿಂತಾನ.
ಆದ್ರೂ ನೀ
ನೀ ನಿಜ ರೂಪ ತೋರ ಭಗವಂತ, ಇನ್ನು ಕಾಡ್ಸುದು ಸಾಕು ಒಂದು ಪಾರ್ವತ ದೇವಿ.
ಅವಾಗ ಏನ್ ಮಾಡ್ತಾರ ಗುರುನಾಥ?
ಅವಾಗ ಮಾಳಿಂಗರಾಯನ ಭಕ್ತಿ ನೋಡಿ ನಿಜ ರೂಪ ತೋರಿ ಶಿವ ಪಾರ್ವತಿಯರು ಅಂತಾರ, ಮಾಳಿಂಗರಾಯ ನೀ ಗುರುವಿಗೆ ಬಹಳ ದುಡ್ಕೊಂಡಿ,
ಹೌದ್. ಏನಂತ? ಮಳಿಂಗರಾಯ, ಬಹಳ ಅಂದ್ರೆ ಬಹಳ ದುಡ್ದಿ.
ಬಹಳ ದುಡ್ದಿದಿ, ನಿನಗ ಏನು ಬೇಕು ಬೇಡು ಅಂದ್ರು.
ಹೌದ್. ಅಂತ ಕಾಲಕ್ಕೆ ಏನ್ ಬರ್ತಾರ ಮಾನ?
ಮಾಳಪ್ಪ ಏನೂ ಬೇಡಲಿಲ್ಲ.
ಏನು ಬೇಕಿಲ್ಲ.
ಮಾಳಿಂಗರಾಯ ಅಂದ, ಭಗವಂತ ನನಗ ಇಂಥ ಕಾಡು ಗುರು ಬೇಕು, ನಿಮ್ಮಂತ ತಾಯಿ ತಂದಿ ಬೇಕು, ಇದನ್ನ ಹೊರತು ನನಗೆ ಏನೂ ಬ್ಯಾಡ ಅಂದ ಮಾಳಿಂಗರಾಯ.
ಏನಂತವ? ಭಗವಂತ, ಕಾಡು ಗುರು ಬೇಕು ಬೇಕು. ಹೌದು ಹೌದು.
ಆದ್ರ ಪಾರ್ವತಿ ಪರಮೇಶ್ವರ ಬಿಡ್ತಾರನು.
ಏನ್ ಕೊಟ್ರವ?
ಅವಾಗ ಭಗವಂತ ಅಂತಾನ, ನಿನ್ನ ಭಕ್ತಿಗೆ ಮೆಚ್ಚಿನಿ,
ಏನಂತ? ನಿನ್ನ ಭಕ್ತಿ ನನಗ ಮನಸ್ಸಿಗೆ ಬಂದದ.
ಮನುಷ್ಯಗೆ ಬಂದದ, ನೀ ಗುರುವಿಗೆ ಬಹಳ ವರ್ಷ ದುಡ್ದಿದಿ, ನಿನಗ ಕಲಿಯುಗದೊಳಗ ಉಳಿದಿರ್ಬೇಕು, ಏನು ಕೂರ್ಣ ಉಳಿದಿರ್ಬೇಕು ಅಂತ ಅದು ಕೊಡ್ತೀನಿ ಅಂತ ತಿಳ್ಕೊಂಡು ದಿವಳಿಗೆ ಅಮಾವಾಸ್ಯೆಗೆ ಮುಂಡಾಸದ ಆಯಾರಿ ತರ್ತೀನಿ ಅಂತ ಮಾಳಿಂಗರಾಯ ಪರಮಾತ್ಮ ಮಾತು ಕೊಟ್ಟ.
ಹೌದು. ಹಾ, ಕೂಣ. ಹೌದಾ?
ಮಾತು ಕೊಟ್ಟ ಪ್ರಕಾರವಾಗಿ ಈಗ ಕೆಟ್ಟ ಕಲಿಯುಗದೊಳಗ ಕೂಡ
ಕರ್ತೇನೆ ಮಾನವರು ಕಲಿಯುಗದ ಕೂಡ.
ಈಗಾದ್ರೂ ದಿವಳಿಗೆ ಅಮಾವಾಸ್ಯೆಗೊಮ್ಮೆ ಕೈಲಾಸದಿಂದ ಭಗವಂತನಿಂದ ಆಯಾರ ಬರ್ತದೆ. ಯಾರಿಗೆ?
ಆ
ಮಾಳಿಂಗರಾಯಗ.
ಹೌದಾ?
ನಿಮಗೊಂದು ಮಾತು ಹೇಳ್ತೀನಿ, ಇಲ್ಲಿ
ಶಿಷ್ಯಾಗ ಬರ್ತದ, ಶಿಷ್ಯಾಗ
ಅಣ್ಣ ಒಂದು ಮಾತು ಹೇಳ್ತೀನಿ, ಮಾಡೋ ಅನ್ನಾಗ
ಏನ್ ಹೇಳ್ಬೇಕಂತೀರವ ನಿಮ್ಮ ಅಣ್ಣರಿಗೆ?
ಗುರುವಿಗೆ ದುಡ್ಕೊಂಡ ನಿಮ್ಮ ಪ್ರಕಾರ ಕಾಲನ್ನ ಕೆರುವಾದ ಆಳಿನ ಆಳಾಗಿ ಶ್ರೀಗಂಧದ ಕೊಟ್ಟಾಗಿ ದುಡುದ.
ದುಡುಕೊಂಡ. ಹೌದ್, ದುಡಿದವ ದುಡಿದ.
ಗುರುವಿಗೆ
ಹೌದ್,
ದುಡ್ದಾನ ಕರೆ ಗುರು ಬೀರಪ್ಪ ಶಿಷ್ಯಾಗ ಏನು ಕೊಟ್ಟಿಲ್ಲ.
ಕ್ಯಾವಿ ನೈ ಕೊಡಬೇಕಾಗಿತ್ತಪ್ಪ ನಿಮ್ಮ ಗುರು ದೊಡ್ಡವಿದ್ದ.
ಯಾಕೆ ಕೊಟ್ಟಿಲ್ಲ? ಮತ್ತೆ ಎಲ್ಲಾ ತರ ನೀವು ಒಂದು ಪ್ರಕಾರ ಮತ್ತೆ ಶಿಷ್ಯ ಮಾಳಿಂಗ್ರ ದುಡ್ದಾನ, ಮತ್ತೆ ನೀವ್ ಯಾಕೆ ಕೊಡ್ಲಿಲ್ಲ? ಅಟ್ ಕೆಪಾಸಿಟಿ ಇಲ್ಲ ಅನ್ನೋ ಗುರುವಿನಂತಲ್ಲಿ ಕೊಡಾಕ
ಅಷ್ಟು ತಾಕತ್ತಿಲ್ಲ ನಿಮ್ ಬಲ್ಯ ಕೊಡ್ಲಾಕ.
ನೀವ್ ಯಾಕೆ ಕೊಟ್ಟಿಲ್ಲ?
ಯಾಕೆ ಕೊಟ್ಟಿಲ್ಲ?
ಅದು ಮುಂಡಾಸದ ನನ್ನಪ್ಪ ದೇವ್ರ ತಂದು ಮಾಡ್ಯಾನ.
ಭಗವಂತ ಮನುಷ್ಯಗೆ ಬಂದು ಮಾಡ್ಯಾನ.
ದೇವ್ರು ಬೇರೆ, ಗುರು ಬೇರೆ.
ಹಾ,
ದೇವ್ರ ತಂದ ಆಯಾರ ಮಾಡ್ಯಾನ. ನಿಮ್ಮ ಗುರು ಯಾಕೆ ಏನು ಶಿಷ್ಯಗ ಕೊಟ್ಟಿಲ್ಲ
ಕೊಟ್ಟಿಲ್ಲ.
ಹೇಳ್ರಿ?
ಮುಂದಿನ ಸಂಧಿ ಹೇಳ್ತಾರವ ಗುರುಜಿಯವರು.
ನಿಮ್ಮ ಗುರುವಿನ ಕೆಲಸ ಇಲ್ಲ ಲಡ್ಡು ಮುತ್ತನ ಒಂದು ಹೇಳಿನಿ.
ಹಾ,
ಇಲ್ಲಿ ಎಲ್ಲ ಹಾಳಿನ ಹಾಳಾಗಿ ದುಡಿದ್ರು ಕೂಡ ಮಾಳಿಂಗರಾಗಿ ನಿಮ್ ಗುರು ಬೀರಪ್ಪ ಏನು ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂತದೇನು ಇದ್ದಿದ್ದಿಲ್ಲ ನಮ್ಮ ಮಾಳಿಂಗರಾಯ ಕೊಡುವಂತದ್ದು ವಿಷಯ.
ಅಂತಕ್ಕಂಥದ್ದು ನಿಮ್ ಬಲ್ಯ ಇರ್ಲಿಲ್ಲ ಅಪ್ಪ.
ನೀವು ಇದನ್ನು ಮುರಿದು ನೀವೇನು ಮಾತಾಡ್ತೀರಿ, ನೀವು ಮುಂದಿನ ಸಂಧಿಗೆ ಮಾತಾಡ್ರಿ.
ಮಾತಾಡ್ರಿ.
ಆ ದೃಷ್ಟಾಂತ ಕೊಟ್ಕೋತ ಹೋದಿವಪ್ಪ ಅಂದ್ರ ಆ ಬಹಳ ಬರ್ತಾವ.
ಬಾಳ ಅದಾವ. ಹೌದ್, ಏನಿವ ಅದು
ಆ ಒಂದ ಮಾತು ಹೇಳುದದ, ನಿಮ್ಮ ಗುರುವಿಂದ ಬಲ್ಲಿ ಗುಣ ಕೆಟ್ಟದಾವ.
ಕೆಟ್ಟದವು.
ಬರೇ ಕಾರದಷ್ಟೇ ಗುರುವಿನ ಕೆಲಸ.
ನೀವು ಕೈಲ ಮತ್ತದೇನು ನೀಗಂಗಿಲ್ಲ.
ಗುರುವಿನ ಗುಣ ಕೆಟ್ಟದವ, ಶಿಷ್ಯನ ಮನಸ್ಸು ಬಂಗಾರದವ.
ಹಾ, ಹಸನದವ ಹಸನ್ ವಜ್ರ ವಜ್ರದಂಗ.
ಹೇಳ್ತೀನಿ ಕೇಳು, ಶಿಷ್ಯ ಗುರು ಕೊಟ್ಟಿಲ್ಲ, ಶಿಷ್ಯ ತಗೊಲಾರ್ದು ಬಿಟ್ಟಿಲ್ಲ.
ಹೆಂಗವ? ಬಿಟ್ಟಿಲ್ಲ.
ಹೆಂಗ?
ಗುರು ಕೊಟ್ಟಿಲ್ಲ, ಶಿಷ್ಯ ಬಿಟ್ಟಿಲ್ಲ.
ಗುರು ನಿಮ್ಮ ಗುರು ಏನು ಶಿಷ್ಯ ಕೊಟ್ಟಿಲ್ಲ, ಶಿಷ್ಯ ಗುರುವಿನ ತಗೊಲಾರ್ದು ಬಿಟ್ಟಿಲ್ಲ.
ಹಾ, ಬಿಟ್ಟಿಲ್ಲ.
ಹೆಂಗಿದ್ರ ಅರ್ಥ ನಿನಗೆ ಗೊತ್ತೈತೇನು?
ಹೆಂಗವ ಅದು?
ಹೆಂಗವ?
ಹಂಗ್ರಿ
ಆ ಗುರುವಿಂದ ಬಲ್ಲಿನ ಒಂದು ಪಣತಿ ಅದ,
ಪಡುತ್ತದ ಪಡುತ್ತಿ.
ಪಣತಿ ಅದ. ಶಿಷ್ಯನ ಬಲ್ಲಿನ ಒಂದು ಪಣತಿ ಅದ.
ಹೌದ್,
ಅದ್ರೊಳಗ ಎಣ್ಣೆ ಅದ, ಅದ್ರೊಳಗ ಎಣ್ಣೆ ಅದ,
ಅದ್ರೊಳಗ ಬತ್ತದ, ಅದ್ರೊಳಗ ಬತ್ತದ.
ಬತ್ತಿ ಎಟ್ಟದ್ರಾಗ ಅದಾವ.
ಹೌದ್,
ಆದ್ರ ಗುರುವಿನ ದೀಪ ಬತ್ತಿ ಅದ, ದೀಪ ಪಣತಿ ಅದ, ಎಣ್ಣೆ ಅದ.
ಜ್ಯೋತಿನೂ ಅದ.
ಅಲ್ಲಿ ಗುರುವಿಂದ ದೀಪ ಬತ್ತಿಗೆ ಅಲ್ಲಿ ಕೊರದಾರ, ಕಡ್ಡಿ ಕೊರದ ದೀಪ ಹಚ್ಚಾರ ಹಚ್ಚಾರ.
ಹೌದ್, ಹಚ್ಚಾರ. ಹೌದ್,
ಗುರುವಿನ ದೀಪ ಉರಿಲಾಕತ್ತದ, ಶಿಷ್ಯನ ದೀಪ ಹತ್ತಿಲ್ಲ ಹತ್ತಿಲ್ಲ.
ಹತ್ತಿಲ್ಲ. ಹಾ
ಆ ಗುರುವಿನ ದೀಪ ಜ್ಯೋತಿ ಏನು ಬೆಳಗ್ಲಕತ್ತದ ನೋಡು, ಆ ಗುರುವಿನ ಜ್ಯೋತಿ ಬೆಳಗ್ಲಕತ್ತದ, ದೀಪ ಉರಿಲಾಕತ್ತದ.
ಹಾ, ಹೌದು.
ಆ ಉರಿಯುವಂತ ದೀಪಕ್ಕೆ ಹೋಗಿ ಶಿಷ್ಯ ಪಣತ್ಯಾನ ಬತ್ತಿಗೆ ಹೋಗಿ ಅದನ್ನ ಬೆಳಕು ಹಚ್ಕೊಂಡು ಬಂದಾನ.
ಹೌದ್, ಬಂದಾನ.
ಏನು
ದೀಪ.
ಆ ಗುರುವಿನ ಉರಿಯುವಂತ ಬತ್ತಿಗೆ ಹೋಗಿ ಶಿಷ್ಯ ಹಚ್ಕೊಂಡು ಬಂದಾನ,
ಹೌದ್. ದೀಪ ಹಚ್ಕೊಂಡು ಬಂದಾನ.
ದೀಪ ಹಚ್ಕೊಂಡು ಬಂದಾನ.
ಹೌದ್.
ಅವಾಗ ಶಿಷ್ಯನ ದೀಪನ ಉರಿಲಾಕತ್ತದ, ಗುರುವಿನ ದೀಪನ ಉರಿಲಾಕತ್ತದ.
ಊರ್ಲಕತ್ತದ.
ಗುರುವಿನ ದೀಪಕ್ಕೆ ಹೋಗಿ ದೀಪ ಹಚ್ಕೊಂಡು ಬಂದಾನ ಶಿಷ್ಯ ಅಂದ್ರ ಗುರುವಿನ ಬೆಳಕು ಏನಾರ ಕಮ್ಮಾಗ್ಯದೇನು, ಏನ್ ಮಪ್ಪ ಆಯ್ತೇನು, ಏನ್ ಎಣ್ಣೆ ಪರಕ್ ಆಯ್ತೇನು, ಏನ ಬತ್ತಿ ಸರಿತೇನು, ಏನ ಬೆಳಕು ಹೋಯ್ತೇನು, ಎಲ್ಲ ಇರಂಗಿ ಅದ,
ಏನ್ ಡಿಮ್ ಆಗ್ಯದೇನು? ಹಾ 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 ಎಲ್ಲ ಓಕೆ ಅದ.
ಎಲ್ಲ ಓಕೆ ಅದ. ಅದಕ್ಕ ಏನ್ ಹೇಳುದದ, ನಿಮ್ಮ ಗುರು ಕೊಟ್ಟಿಲ್ಲ, ಶಿಷ್ಯ ತಗೊಳಾರ್ದ ಬಿಟ್ಟಿಲ್ಲ.
ಹೌದಾ?
ಜಗತ್ತದೊಳಗ ಶಿಷ್ಯನ ಪವಾಡ ಬಹಳ ಅದ.
ಬಾಳ
ನಿಮ್ಮ ಗುರುವಿನ ಗುಣ ಏಷ್ಯದ.
ಹೇಶದ.
ಹೆಂಗ ಏಷ್ಯದ?
ಹೆಂಗವ?
ಶಿಷ್ಯ ಏಕಲವ್ಯ, ಗುರು ದ್ರೋಣಾಚಾರ್ಯ.
ಏಕಲವ್ಯ, ದ್ರೋಣಾಚಾರ್ಯ.
ಶಿಷ್ಯ ಏಕಲವ್ಯ ದ್ರೋಣಾಚಾರ್ಯರ ಬಳಿ ಬಿಲ್ವಿದ್ಯೆ ಕಲಿಬೇಕಂತ ಬಂದ.
ಬಂದೇವ ಬಂದ.
ಅವಾಗ ಗುರುಗಳಿಗೆ ನಮಸ್ಕಾರ ಮಾಡಿ ಹೇಳ್ತಾನ, ಗುರುಗಳ ನಿಮ್ಮ ಬಲ್ಲಿ ನಾ ಬಿಲ್ವಿದ್ಯೆ ಕಲಿಬೇಕಂತ ಬಂದೀನಿ, ನನಗ ಬಹಳ ಆಸೆ ಆಗ್ಯದ, ನೀವು ಕಲಿಸ್ಬೇಕ್ರಿ, ನಿಮ್ಮ ಆಶ್ರಮದೊಳಗ ನನಗ ಒಂದ್ ಸ್ಥಾನ ಕೊಡ್ಬೇಕ್ರಿ ಅಂತ.
ಏನಂತ ಹೇಳ್ತಾರ? ಅಪ್ಪ ಅವಾಗ ಏನ್ ಹೇಳ್ತಾರ ಗುರುಗಳು? ಹೌದ್. ಅವಾಗ ಏನಂತಾರ ಗುರು?
ಗುರು ದ್ರೋಣಾಚಾರ್ಯರು ಏನಾಗಬೇಕು?
ಏನಂತಾರು?
ಏ ಏಕಲವ್ಯ, ನಿಮ್ಮಂತವ್ರಿಗೆ ನಾ ಕಲ್ಸಂಗಿಲ್ಲ,
ಅಲ್ಲವ್ಯಾ? ಹಾ,
ನಾ ಕಲಿಸ್ಬೇಕಾಗಿದ್ದೆ ಬ್ಯಾರೆದವ್ರಿಗೆ, ವಿದ್ಯಾನ ಕಲ್ಸಲ್ಲ, ಮೊದಲು ನನ್ನ ಆಶ್ರಮ ಬಿಟ್ಟು ಹೊರಗೆ ನಡಿ ಅಂದ.
ಬೇರೆದವ್ರಿಗೆ. ಅವಾಗ ಏನ್ ಮಾಡ್ತಾನ ಏಕಲವ್ಯ?
ಅವಾಗ ಏಕಲವ್ಯ ದುಃಖ ಮಾಡ್ಲಕತ್ತ. ಯಾಕ? ಅವಾಗ ಬಿಲ್ವಿದ್ಯೆ ಕಲಿಬೇಕನ್ನೋದು ಆಸೆ ಬಾಳ ಇತ್ತು.
ಇತ್ತು.
ಅವಾಗ ದುಃಖ ಮಾಡ್ಕೊಂತ ಅಡವಿ ಒಳಗ ಬಂದ.
ಹಾ,
ಆ ಕಾಡಿನೊಳಗ ಬಂದ ಏಕಲವ್ಯ ಬಿಲ್ವಿದ್ಯೆ, ಯಾಕಂದ್ರ ಅವನ ಮನುಷ್ಯನೊಳಗ ಬಂದ
ಕಲಿಬೇಕು ಛಲ ಇತ್ತು.
ಛಲ ಬಂತು.
ಹೌದ್
ಅವಾಗ ಛಲದಿಂದ ಬಿಲ್ವಿದ್ಯೆ ಕಲೀಲಕ್ಕ ಪ್ರಾರಂಭ ಮಾಡಿದ.
ಹೌದು.
ಅವಾಗ ವಿದ್ಯೆ ಕಲೀಲಕ್ಕ ಪ್ರಾರಂಭ ಮಾಡಿದ.
ಆ
ವರ್ಷ ತುಂಬುದ್ರೊಳಗ ಏಕಲವ್ಯನ ವಿದ್ಯೆ ಪೂರ್ಣ ಆಗಿ ಬಿಡ್ತು. ಜಯಶಾಲಿಯಾದ.
ಪರಿಪೂರ್ಣವಾಗಿ ಜಯಶಾಲಿ ಅವ.
ಜಯಶಾಲಿ ಆದ.
ಹೌದ್
ಅವಾಗ ಶಿಷ್ಯನ ಮನಸ್ಸು ಬಹಳ ಮೃದು, ಬಹಳ ಬಂಗಾರ ವಜ್ರ ಇದ್ದಂಗ.
ಹೌದ್.
ಅವ ಅಂದ,
ತಳ ತಳ ಹೊಳಿತಿತ್ತವ.
ಏಕಲವ್ಯ ವಿಚಾರ ಮಾಡಿದ, ನಾ ಬಂದಿದ್ದು ಮೊದಲು ಮೊಟ್ಟ ಮೊದಲಿಗೆ ದ್ರೋಣಾಚಾರ್ಯ ಆಶ್ರಮಕ್ಕ, ಗುರುವಿನ ಆಶ್ರಮಕ್ಕೆ ಬಂದೀನಿ,
ಏನಂತ? ಹೋಗಿ ಅವ್ರಿಗೆ ಭೇಟಿ ಆಗಬೇಕು.
ನನ್ನ ವಿದ್ಯೆ ಪೂರ್ಣ ಆಗ್ಯದ.
ಆಗ್ಯಾದ.
ನಾ ಏನಾರ ಗುರುವಿಗೆ ಹೋಗಿ ಅವ್ರು ನನಗೆ ಕಲಿಸಿದ ಕರೆ,
ಆದ್ರೂ ನಾ ಕಾಣಿಕೆ ಕೊಡ್ಬೇಕಾಗ್ಯದ.
ನಾ ಏನಾದ್ರೂ ಸ್ವಲ್ಪ ಅವ್ರ ಗುರು ಕಾಣಿಕೆ ಕೊಟ್ಟು ಬರ್ಬೇಕಂತ ತಿಳ್ಕೊಂಡು ಎಲ್ಲಿಗೆ ದ್ರೋಣಾಚಾರ್ಯ ಆಶ್ರಮಕ್ಕೆ ಬಂದ.
ಬಂದ್ರವ ಬಂದ್ರು.
ಅವಾಗ ದ್ರೋಣಾಚಾರ್ಯರು ಕಾಲ ಮೇಲೆ ಕಾಲ ಹಾಕೊಂಡು ಕೂತಿದ್ರು.
ರಾಜರ್ದಗದ.
ಅವಾಗ ಏಕಲವ್ಯ ಬಂದು ಗುರುವಿಗೆ ನಮಸ್ಕಾರ ಮಾಡಿ ಹೇಳ್ತಾನ, ಗುರುಗಳ ನಾ ವಿದ್ಯೆ ಕಲಿತೀನಿ, ನಿನಗ್ಯಾವ ಕಲಿಸ್ಯಾನೋ ಅಂದವ.
ಅಪ್ಪ ಪರಿಪೂರ್ಣ ಆಗೀನಿ, ನಾನೇ ಕಲ್ತೀನೋ.
ನಿನಗೆ ಯಾರು ವಿದ್ಯೆ ಕಲಿಸಿದ್ರು?
ಹೌದ್.
ನಾ ಕಲಸಲತ್ತೇಳಿ ಹೊರಗೆ ಹಾಕಿನಿ, ನೀ ಹೆಂಗ್ ವಿದ್ಯೆ ಕಲಿತಿ?
ಹಾ, ಹೆಂಗ ಕಲಿತಿ? ಎಲ್ಲಿ ಯಾರು ಕಲಿಸಿದ್ರು?
ಇಲ್ರಿ ಗುರುಗಳ, ನಾನೇ ಸ್ವಂತ ಕಲ್ತೀನಿ.
ಸ್ವತಃ ನಾನೇ ಕಲ್ತೀನಿ. ಹೌದ್.
ಅದಕ್ಕೆ ನಿಮಗೆ ಏನಾರ ಗುರು ಕಾಣಿಕೆ ಕೊಟ್ಟು ಬರ್ಬೇಕಂತ ಬಂದೀನಿ ಗುರುಗಳ, ನಿಮಗೆ ಏನು ಗುರು ಕಾಣಿಕೆ ಬೇಡ್ತೀರಿ ಬೇಡ್ರಿ ಗುರುಗಳ ಅಂದಾವ್.
ನಾ ಇವತ್ತು ಕೊಟ್ಟೆ ಹೋಗ್ತೀನಿ.
ಕೊಟ್ಟು ಹೊಕ್ಕಿನಂದ. ನೋಡ್ರಿ, ಇವ್ರು ಗುರುಗಳ ಅಲ್ಲಿ ಇವ್ರು ಗರಗುರುಗಳು.
ಹೌದ್. ಕುರುಗಳು ಕುರು ಇವರು.
ಇವರು ಗುರುಗಳು ಅಂದ್ರೆ ಏಕಲವ್ಯಾಗ, ಏಕಲವ್ಯ ನೀ ಏನಾರ ಗುರು ಕಾಣಿಕೆ ಕೊಡವಿದ್ದೆ ಅಂದ್ರ ನನಗ
ಹಾ, ಏನು ಕೊಡಬೇಕು?
ಏನು ಕೊಡ್ಬೇಕನ್ನೋ ನಿನ್ನ ಮನುಷ್ಯನಾಗ ಇತ್ತಂದ್ರ ನಿನ್ನ ಎಪ್ಪಟ್ಟು ಕೊಯ್ದು ಕೊಡು ಅಂದ.
ಹಾ, ಶಬಾಷ್, ಮುಂದೆ ಬಾಣ ಹಿಡ್ಯಾಕ ಬರಲ್ಲ ಅಂತ ತಗದ.
ಅಂದ್ರ ಅವ್ ಏಕಲವ್ಯಾಗ ಬಾಣ ಹಿಡಿಲಕ್ ಬರಬಾರ್ದಲ್ಲ,
ಹೌದ್.
ನಿನ್ನ ಎಪ್ಪಟ್ಟು ಕೊಯ್ದು ಕೊಡು ಅಂದ.
ಹ್ಞೂ
ಗುರುವಿನ ಮಾತ ಮೀರ್ಲಾರ್ದನೆ ಶಿಷ್ಯ ಗುರುವಿಗೆ ಎಪ್ಪಟ್ಟು ಕಡದು ಕೊಟ್ಟ ಅಂದ್ರ ಮತ್ತೆ ನೀವೇ ತಿಳ್ಕೋರಿ ಹೆಂಗದ ಗುರುವಿನ ಮಹಿಮ ಹೆಂಗದ, ಶಿಷ್ಯನ ಮಹಿಮ ಹೆಂಗದ.
ಹ್ಞೂ ನೀವ್ಯಾರಿಗೆ ಕೊಟ್ರಿಪ್ಪ ನಿಮ್ಮದ?
ನಾವೊಂದು ಮಾತು ಹೇಳ್ತೀನಿ, ಗುರು ಶಿಷ್ಯಾಗ ಏನು ಕಲಸು ಇಲ್ಲ, ಕಲಸಲಾರ್ದನೆ ಎಪ್ಪಟ್ಟು ಬೇಡಿದಿ, ಮತ್ತ ಜರ್ ಕಲಿಸಿದೆ ಅಂದ್ರ
ಏನಿವ? ಹಾ, ಹೌದು, ಅವ್ರನ್ನೇ ಬೇಡ ಇವು.
ಇಲ್ಲ ರುಂಡನೆ ಕಡ್ದು ಕೊಡುವ ನಾವು.
ಹೌದು,
ನಿಮ್ಮ ಗುರುವಿನ ಕೆಲಸ ಇಷ್ಟೇ ಅದ.
ಇಷ್ಟೇ ಅದ.
ನಾವೊಂದು ಮಾತು ಕೇಳ್ತೀನಿ, ಶಿಷ್ಯಾಗ ನೀವೇನು ಕೊಡವರದಿರಿ?
ಏನಿವ ಅದು?
ಮಾಳಪ್ಪಗ ಶಿಷ್ಯಾಗ ಏನು ಕೊಟ್ಟಿರಿ?
ಹೌದ್.
ಏಕಲವ್ಯ ಎಪ್ಪಟ್ಟು ಕೊಯ್ದು ಕೊಟ್ಟಾನ, ನಿಮ್ಮ ಗುರು ನೀ ಎಪ್ಪಟ್ಟು ಯಾರಿಗೆ ಶಿಷ್ಯಾಗ ಕೊಯ್ದು ಕೊಟ್ಟಿಯೇನು?
ಹಾ,
ವಿಚಾರ ಮಾಡಿ ಮಾತಾಡೋದದ.
ಮಾತಾಡುದದ
ಇಲ್ಲಿ ಬಹಳ ಮಾತಾಡುವಂತ ವಿಶೇಷ ಇಲ್ಲ, ಯಾಕಂದ್ರ ಆ ಸಭಾ ಬಹಳ ಶಾಂತ ರೀತಿಯಿಂದ ಕೂತು ಕೇಳಕತ್ತಾರ.
ವಜ್ಜೆಗೆದವ. ತೊಡೆ ಸಭಾ ಎಲ್ಲ ಕುತ್ತಲ್ಲಿ ನಿದ್ದೆ ಮಾಡ್ಲಾಕತ್ತಾರ ಕುರ್ಚಿ ಮೇಲ.
ಏಯ್ ಹಂಗಲ್ಲ, ಇರ್ಲಿ, ನೆರೆದ ಸಭಾ ಎಲ್ಲ ಹರಿದು ಹೋಗ್ಯದ.
ಹೌದ್ ಹೌದ್. ಹರಿದು ಹೋಗ್ಯದ ಎಲ್ಲ ಚೊಕ್ಕ ಬಂಗಾರಗಳದ.
ಇರ್ಲಿ, ಒಂದ್ ನಾಲ್ಕೇ ನಾಲ್ಕು ನುಡಿ ಚಾಲ ಹಾಡಿ
ಸರ್ಜೋಡಿ ಕಲಾ ಒಂದು ಚಾನ್ಸ್ ಕೊಡೋದದ.
ಮತ್ತ ನಮ್ಮ ಗುರುವಿನ ಪಾರ್ಟಿಯವ್ರಿಗೆ ಪಾಳೆ ಕೊಡು, ಮತ್ತ ಅವ್ರು ಹೆಂಗ ಮಾತಾಡ್ತಾರ ಮಾತಾಡ್ಲಿ.
ಹೌದ್. ಹಂಗ ಅದೇ ತರನಾಗ ನಾವು ಮಾತಾಡ್ತೀವಿ ಅಂತ ತಿಳ್ಕೊಂಡು.
ಈಗ ನಾಲ್ಕು ನುಡಿ ಚಾಲಾಡಿ ಸರ್ಜೋಡಿ ಕಲಾವಿದ್ರಿಗೆ ಪಾಳೆ.
ಓಕೆ.